ಇವಾಗ ವಿವಿಧ ಭಾರತಿ ಕಾರ್ಯಕ್ರಮ ಶುರುವಾಗುತ್ತೆ.
ಎಲ್ಲರೂ ಕೇಳಿ ಆನಂದಿಸಿ, ಎಲ್ಲರೂ ಕೇಳಿ ಆನಂದಿಸಿ.
ಕೇಳಿ ಕೇಳಿ ಆನಂದಿಸಿ, ಕೇಳಿ ಆನಂದಿಸಿ, ನೋಡಿ ಆನಂದಿಸಿ.
ತಲೆನಲ್ಲಿ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಚರ್ಚ್ ಇಲ್ಲ.
ಹೆಂಗ್ ನಡ್ಕೊಂಬತ್ತಿ ಅಂತ ತೋರಿಸ್ಬೇಕು, ಹೆಂಗ್ ತಿರ್ತಿ ಅಂತ ತೋರಿಸ್ಬೇಕು. ಸಾಂಗ್ ಅಲ್ಲಿ ಬರ್ಬೇಕು ನೀನು ಎಂಟ್ರಿ.
ಕೆಂಪಕೋ ನಿಂಗಕೋ ಕಾಳಕೋ ಕರ್ಗಕ್ಕೋ.
ಮೈಸೂರು ದಸರಾ ಎಷ್ಟೊಂದು ಸುಂದರ.
ಎಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ.
ನೀರ್ ಕೊಡಲ್ಲ ಮಾತಾಡಕ್ಕೆ, ನೀರ್ ಕೊಡಲ್ಲ.
ಕೆಂಪಕೋ ನಿಂಗಕೋ ಕಾಳಕೋ ಕರ್ಗಕ್ಕೋ.
ಸೊ ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತೀರಾ arj360 YouTube channel. So ಇವತ್ತಿನ ಎಪಿಸೋಡಲ್ಲಿ ಸಖತ್ fun ಇರುವಂಥ ಒಂದು vlog ಆಗ್ತಾ ಇದ್ದೀನಿ. ಯಾವುದು ಅಂತಂದರೆ, ನಾವು ನಂದಿನಿ ಲೇಔಟಲ್ಲಿ ನವರಾತ್ರಿ ಉತ್ಸವ ಅಂದ್ಬಿಟ್ಟು ಒಂದು ದೊಡ್ಡ ಕಾರ್ಯಕ್ರಮ ಮಾಡ್ತೀವಿ. ಅದು KV Rajendra Kumar ಅವರ ನೇತೃತ್ವದಲ್ಲಿ ಅದು ನಡೆಯುತ್ತೆ. ಸೊ ಅದರಲ್ಲಿ ಒಂದು ಚಿಕ್ಕದಾಗಿ ನಾವು ಒಂದು ಆಡಿಷನ್ ಮಾಡಿದ್ವಿ ಆ್ಯಂಕರ್ಸ್ಗಳಿಗೆ. ಸೊ ಆ್ಯಂಕರ್ಸ್ಗಳಿಗೆ ಆಡಿಷನ್ ಯಾವ ರೀತಿ ಮಾಡಿದ್ವಿ, ಅದನ್ನು ಫನ್ನಾಗಿ ಯಾವ ಥರ ಕನ್ವರ್ಟ್ ಮಾಡಿದ್ದೀವಿ ಅಂತ ನೀವೇ ನೋಡಿ.
ಅಭಿ ಅವರು ಪಾರ್ಟಿ ಕೊಡಿಸ್ತಾ ಇದ್ದಾರೆ. So thank you so much Abhi.
ಮೂಗ ಅಂತಿಲ್ಲ, ಕಚ್ಚಡ ನನ್ ಮಗನೇ, ತೊಟ್ಟಿ ನನ್ ಮಗನೇ, ಬೇವರ್ಸಿ ನನ್ ಮಗನೇ, ಬರ್ಲಾ?
ಏನ್ ಗೌರವ, ಏನ್ ಗೌರವ.
ಏ ನೀನ್ ಆಡಿಷನ್ ಕೊಡ್ಬೇಕು ಮತ್ತೆ ಇನ್ನೊಂದ್ಸಲಿ. ಕ್ಯಾಮ್ರಾ ಈಗ ಆನ್ ಆಯ್ತು. ವಿವಿಧ ಭಾರತಿ ಕಾರ್ಯಕ್ರಮ ಇನ್ನೊಂದ್ಸಲಿ ಮಾಡು. ನಡ್ಕೊ ಬಂದು ಹೇಳ್ಬೇಕು ಅಲ್ಲಿಂದ.
ಪ್ರೋಗ್ರಾಮ್ ಬರ್ತಿತ್ತು ಅವಾಗ. ಸೊ ಆ ಪ್ರೋಗ್ರಾಮ್ ಈಗ ಶುರು ಆಗ್ತದೆ, ಎಲ್ಲರೂ ಪ್ರೋಗ್ರಾಮ್ ಬರ್ತಿತ್ತು ಅವಾಗ. ಸೊ ಆ ಪ್ರೋಗ್ರಾಮ್ ಈಗ ಶುರು ಆಗ್ತದೆ, ಎಲ್ಲರೂ.
ವಾರೆ ಮೇರಿ ಲಡ್ಕಿ, ನಿನ್ನಂತವ್ರು ಇನ್ನೂ ಈ ದೇಶದಲ್ಲಿ ಇದಾರ?
ನಿಮ್ಮ ಕಣ್ಣುಗಳು ನನ್ನ ಕಡೆಗೆ.
ಇವಾಗ ವಿವಿಧ ಭಾರತಿ ಕಾರ್ಯಕ್ರಮ ಶುರುವಾಗುತ್ತೆ. ಕಮಾನ್.
ಹಾಯ್, ಹಲೋ, ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ?
ಹೇಳ್ರಪ್ಪ.
ಚೆನ್ನಾಗಿದ್ದೀರಾ?
ಅಷ್ಟೇ.
ಇದು ನಂದಿನಿ ಹಾಗೂ ನವರಾತ್ರಿ ಉತ್ಸವ.
25 ವರ್ಷದಿಂದ ನಡ್ಕೊಂಡು ಬರ್ತಾ ಇದೆ ನಮ್ಮ ರಾಜೇಂದ್ರ ಕುಮಾರ್ ಸರ್ ಅವರಿಂದ. ಈ ಸಲ ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲರೂ ಪ್ರೋತ್ಸಾಹಿಸೋಣ. ಇವತ್ತಿನ ಕಾರ್ಯಕ್ರಮದೊಂದಿಗೆ ಶ್ರೀ ವಿನಾಯಕರ ಹಾಗೂ ನಮ್ಮ ದೇವಿಯವರನ್ನ ಸ್ಮರಿಸುತ್ತಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ.
ಮೊದಲನೇದಾಗಿ ನಮ್ಮ ಶಿವಮ್ ಡ್ಯಾನ್ಸ್ ಇಂದ ಒಂದು ನೃತ್ಯ ಇದೆ. ಆ ನೃತ್ಯದೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಮಾಡ್ತೀವಿ. ಎಲ್ಲರೂ ಕೇಳಿ ಆನಂದಿಸಿ, ಎಲ್ಲರೂ ಕೇಳಿ ಆನಂದಿಸಿ.
ಕೇಳಿ ಕೇಳಿ ಆನಂದಿಸಿ, ಕೇಳಿ ಆನಂದಿಸಿ, ನೋಡಿ ಆನಂದಿಸಿ.
ತಲೆನಲ್ಲಿ ಇಲ್ಲ, ಎಜುಕೇಶನ್ ಇಲ್ಲ, ಕಾಬ ಇಲ್ಲ, ಕಾಬ ಚರ್ಚ್ ಇಲ್ಲ.
ನೆಕ್ಸ್ಟ್ ಆಡಿಷನ್ ಬಾ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನೆಕ್ಸ್ಟ್ ನೀನೇ ಬಾ. Contestant number 2.
ಆಯ್ತು ನಡಿ.
ನಾವೆಲ್ಲ ಕಂಟೆಸ್ಟೆಂಟ್ಸ್ ಅಲ್ಲ ಕಣೋ, ನಾವೆಲ್ಲ ಆಡಿಯನ್ಸು.
ನಾವು ಆಡಿಯನ್ಸು ನಡ್ಕೊಂಬ, ಹೆಂಗ್ ನಡ್ಕೊಂಬತ್ತಿ ಅಂತ ತೋರಿಸ್ಬೇಕು, ಹೆಂಗ್ ತಿರುಗ್ತಿ ಅಂತ ತೋರಿಸ್ಬೇಕು.
ನಮ್ಮ ನಂದಿನಿ ಲೇಔಟ್ನ ನವರಾತ್ರಿ ಉತ್ಸವ.
ಜೋಕ್ ಮಾಡೋಕ್ಕೂ ಒಂದು ಇತಿಮಿತಿ ಬೇಕು.
ಅದಾದ್ಮೇಲೆ
ಸೌಂಡು ಸ್ವಲ್ಪ ಎಕೋ
ಏ, ಅವ್ರು ಇಟ್ಟಿದ ತಕ್ಷಣ ನೀವು ಮಾತಾಡೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೀವು ಟೋನಿಂಗ್ ಮಾಡಿ ಮಾತಾಡ್ಬೇಕು.
ಹಾಯ್.
ಹಣ ಬಂದ, ಹಣ ಬಂದ, ಹಣ ಬಂದ.
Hi bro. ಏ, ಸಾಂಗ್ ಅಲ್ಲಿ ಬರ್ಬೇಕು ನೀನು ಎಂಟ್ರಿ.
ಕೆಂಪಕೋ ನಿಂಗಕೋ ಕಾಳಕೋ ಕರ್ಗಕ್ಕೋ.
ಏ, ಸಾಂಗ್ ಹಾಕ್ಬೇಕಲ್ವಾ ಎಂಟ್ರಿ ನಿನ್ಗೆ? ಏ, ಸಾಂಗ್ ಹಾಕಿ, ಯಾವ್ದಾರು ಹಾಕಿ ಎಂಟ್ರಿ.
ಅವ್ರನ್ನ ಕರೆಸಿ ಹಾಡಾಕ್ಸಿ.
ಅಲ್ಲಿ ಮತ್ತೆ ಎಂಟ್ರಿ ಕೇಳ್ಬಾರ್ದು ನೀನು. ಸಾಂಗ್ ಅಲ್ಲಿ. ಅದು ಮಾಡ್ಬೇಕು, ತೋರಿಸ್ಬೇಕು, ಹೆಂಗ್ ಬರ್ತೀಯ ಅಂತ ತೋರಿಸ್ಬೇಕು.
ನಮಸ್ಕಾರ.
ಏ, ಎಂಟ್ರಿ ಬರ್ಬೇಕು ಫಸ್ಟ್, ಸಾಂಗ್ ಹಾಕಿ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಯಾರು?
ಬರ್ದ ಅಂದ್ರೆ ಊಟ ಊಟ ಮಾಡ್ಬೇಕಂಗೆ.
ಟೆಕ್ನಿಕಲ್ ಪ್ರಾಬ್ಲಮ್ ಆಗಿದೆ. ಏ, ಇಲ್ಲ.
ಎಲ್ಲರಿಗೂ ನಮಸ್ಕಾರ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಇದು ಕೆವಿ ರಾಜೇಂದ್ರ ಕುಮಾರ್ ಅವರ ನೇತೃತ್ವದಲ್ಲಿ ನಡೆಯುತ್ತಿರುವ 22ನೇ ವರ್ಷದ ನಂದಿನಿ ಹಾಗೂ ನವರಾತ್ರಿ ಉತ್ಸವಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ.
ಓಯ್. ಹಣ ಬಂದ, ಹಣ ಬಂದ.
ಇವತ್ತು ಮನೋರಂಜನೆ ಪವರ್ ಪ್ಯಾಕ್ ಆಗಿರುತ್ತೆ. ಮಾಡ್ತಾ ಇದ್ದೀನಿ. ಮುಂದೆ ಏನು? ಮುಂದೆ ಏನು?
ಸೊ ಹೀಗೆ ಕೇಳ್ತಾ ಇರಿ 92 point big FM. ಅಲ್ಲ, ಹೀಗೆ ಕೇಳ್ತಾ ಇರಿ 92.7 ಬಿಗ್ FM ಅಂತ ಹೇಳ್ಬಿಟ್ಟು.
ಭಾರತೀಯ ಸಂಸ್ಕೃತಿ ಏನಂದ್ರೆ ಯಾವುದೇ ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ವಿನಾಯಕನಿಗೆ ಬಂದು ಸ್ಟಾರ್ಟ್ ಮಾಡ್ತೀವಿ. ಸೊ ಜೋರ ಚಪ್ಪಳದೊಂದಿಗೆ ಸ್ವಾಗತಿಸಿ ಚಾಮರಾಜ ಇನ್ಸ್ಟಿಟ್ಯೂಟ್ ಅವ್ರನ್ನ ಅವರು.
ಏನು ಅಂತ?
ನಮಸ್ಕಾರ ಮಾಡ್ತೇನೆ ನಾನು. ಮತ್ತು ನಮಗೆ ಈ ಸರಿ ಪ್ರಥಮ ಬಾರಿಗೆ ಆ್ಯಂಕರಿಂಗ್ ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇದ್ದಕ್ಕೆ ವಿಶೇಷವಾಗಿ ನಿಮಗೆ, ಯಾಕಂದರೆ ಇಲ್ಲಿವರೆಗೆ
ಏಯ್ ಏಯ್ ಯಾರಲ್ಲಿ ಪ್ಲೀಸ್ ಸಮಾಧಾನ, ಸೈಲೆನ್ಸ್. ನಿಮ್ಮ ಹತ್ರನೂ ಬರ್ತೀನಿ.
3 days later.
ವೃತ್ತಿಯಲ್ಲಿ ನಮಗೆ ಸರ್ಕಾರಿ ನೌಕರಸ್ಥ, ಇದು ಸಂಗೀತ ಈ ಕಲೆಯ ಬಗ್ಗೆ ನನಗೆ ಹವ್ಯಾಸ.
2,000 years later.
Mysuru Dasara ಎಷ್ಟೊಂದು ಸುಂದರ,
ಎಲ್ಲಿದೆ ನಗೆಯ ಪನ್ನೀರ, ಎಲ್ಲೆಲ್ಲೂ ನಗೆಯ ಪನ್ನೀರ.
ಸಾಕ್ಷಿ ನೀವೆಲ್ಲ ಏನ್ ಸೇರಿದ್ದೀರಾ, ಹೌದಲ್ವಾ?
ಹೌದು.
ಇಂಥ ಒಂದು ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಸಂಘಟನೆ ಮಾಡಿದಂತಹ ನಮ್ಮ ನಂದಿನಿ ಲೇಔಟ್ನ ಚಿಕ್ಕ ಯಜಮಾನರು ರಾಜೇಂದ್ರ ಕುಮಾರ್ ಸರ್ ಅವರು. ಈ ನಮ್ಮ ಈ ವೇದಿಕೆಯಲ್ಲಿ ಬೇಕಾದಷ್ಟು ಜನ
ಅಣ್ಣ ನೀರ್ ಕೊಡಲ್ಲ, ನಿಧಾನಕ್ಕೆ ಮಾತಾಡಕ್ ಹೇಳಿ, ನೀರ್ ಕೊಡಲ್ಲ.
ಕಲೆ ರಸಿಕರು, ಕಲೆ ಒಂದು ಹೇಳಲಿಕ್ಕೆ ಹೆಮ್ಮೆ.
2 ನಿಮಿಷ ಅಲ್ಲಿ ಕೊಟ್ಟಿರೋದು ಬೈಟು 4 ನಿಮಿಷ ಆಗೋಯ್ತು.
ಅದಕ್ಕೆ ಉದಾಹರಣೆ ಅದ್ಭುತವಾದಂತಹ ನೃತ್ಯ ನೋಡ್ಕೊಂಬರೋಣ. ನೀವೆಲ್ಲ ಎಂಜಾಯ್ ಮಾಡೋಕೆ ರೆಡಿ ಇದ್ದೀರಲ್ವಾ?
ಇದೀವಿ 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 ಇದೀವಿ.
ಜೋರ ಚಪ್ಪಾಳೆ.
ಏ ನೀನೇ ಡ್ಯಾನ್ಸ್ ಮಾಡ್ಬೇಕು ಇವಾಗ.
ಬನ್ರಿ.
ಭಾರ್ಗವಿ ಡ್ಯಾನ್ಸ್ ಕ್ಲಾಸ್ ಇಂದ ಡ್ಯಾನ್ಸ್ ಮಾಡು, ಭರತನಾಟ್ಯಂ ಭರತನಾಟ್ಯ ಮಾಡು.
ಅಲ್ಲ ಅಲ್ಲ, ಅದಕ್ಕಿಂತ ಮೊದಲು ಶ್ರೇಯಸ್ ಅವರು ದಯಮಾಡಿ ಬನ್ನಿ ಈ ಕಡೆ. ಯಾಕೋ ಅಲ್ಲಿ ನಿಂತಿದ್ದೀರಲ್ಲ ಶ್ರೇಯಸ್.
ಬಹಳ ಪ್ರತಿಭೆಗಳು ಬರ್ತಿದ್ದಾರೆ, ಅವ್ರ ವೇದಿಕೆ ಸಿಕ್ಕಿದೆ ಅಂತ ಖುಷಿ ಆಗ್ತಿದೆ ನಮಗೆ.
ನೋಡಿ ಅಲ್ಲಿ ನೋಡಿ, ಅಲ್ಲಿ ನೋಡಿ, ಆ ಮಕ್ಕಳು ನೋಡಿ ಎಷ್ಟು, ಆ ಮಕ್ಕಳು ನೋಡಿ ಎಷ್ಟು.
ಧನ್ಯವಾದಗಳು ಧನ್ಯವಾದಗಳು ಧನ್ಯವಾದಗಳು.
ಇಷ್ಟು ವರ್ಷಗಳಿಂದ ಎದೆಯಲ್ಲಿ ಬೆಂಕಿಯನ್ನು ಇಟ್ಟುಕೊಂಡು ಏನು ಮಾಡದೆ ಆರಿಸಿಕೊಳ್ಳುವುದು.
ಕ್ಲಾಪ್ಸ್ ಹೊಡ್ರಿ, ಸುಮ್ಮನೆ ಕೂತಿರಲ್ಲ.